Hello everyone, welcome back to my daily cooking vlogs. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನಾನು ಏನು ಕಾಂಬಿನೇಷನ್ ಮಾಡಿದ್ದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸುಮಾರು ದಿನಗಳಿಂದ ಹಿತೈಷು ನೀರು ದೋಸೆ ಬೇಕು ಅಂತ ಕೇಳ್ತಾ ಇದ್ದ. ಸೊ ಹಾಗಾಗಿ ಇವತ್ತು ನೀರು ದೋಸೆ ಜೊತೆಗೆ ಟೊಮೆಟೊ ಕಾಯ್ದು ಚಟ್ನಿ ಮಾಡ್ತಾಯಿದ್ದೀನಿ. ಈ ಟೊಮೆಟೊ ಕಾಯಿ ನಮ್ಮ ಮನೆಯಲ್ಲೇ ಬೆಳೆದಿರೋ ಅಂಥದ್ದು, ತುಂಬ ಚೆನ್ನಾಗಿ ಬಂದಿದೆ ಈ ಸಲ. ಭೂಮಿಗೆ ಹಾಕಿದ್ದೆ ಕೆಳಗಡೆ, ಹಾಗಾಗಿ ಚೆನ್ನಾಗಿ ಬಂದಿದೆ. ಪಾಟಲ್ಲಿ ಇಷ್ಟು ದಪ್ಪ ದಪ್ಪ ಬರಲ್ಲ, ನಾವು ಏನೇ ಎಷ್ಟೇ ಗೊಬ್ಬರ ಹಾಕಿದ್ರೂ. ಸೊ ನೋಡಿ, ಭೂಮಿಗಿರುವಂಥ ಪವರು ಪಾಟ್ಗಳಲ್ಲಿ ಇರೋದಿಲ್ಲ, ಹೇಗೆ ಆದರೂ ನ್ಯಾಚುರಲ್ ನ್ಯಾಚುರಲ್ಲೇ ಅಲ್ವಾ. ಸೊ ಹಾಗಾಗಿ ಹಣ್ಣಾಗೋದಕ್ಕಿಂತ ಮುಂಚೆನೇ ಕಾಯಿನೇ ಕಿತ್ಕೊಬಿಡೋಣ, ಹಣ್ಣಾದರೆ ಅಲ್ಲೇ ಕಳ್ತೋದಂಗೆ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಕಾಯಿನೇ ಕಿತ್ಕೊಂಡು ತಂದಿಟ್ಕೊಂಡಿದ್ದೆ. ಸೊ ಇಲ್ಲಿ ಮೊದಲಿಗೆ ಟೊಮೆಟೊ ಕಾಯಿ ಚಟ್ನಿ ಮಾಡೋದಕ್ಕೆ ನಾನು ಒಂದು 5 ಟೊಮೆಟೊ ಕಾಯಿನ ತೊಗೊಂಡಿದ್ದೀನಿ. ಸುಮಾರು ಜನ ಸುಮಾರು ವೆರೈಟಿನಲ್ಲಿ ಮಾಡ್ತಾರೆ, ಹೀಗೆ ಮಾಡಬೇಕು ಅಂತೇನಿಲ್ಲ. ಕೆಲವೊಬ್ಬರು ಎಣ್ಣೆಯಲ್ಲಿ ಹುರಿದು ಆ ನಂತರ ಅದಕ್ಕೆ ಈರುಳ್ಳಿ ಎಲ್ಲ ಹಾಕಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಹುರಿದು ಟೊಮೆಟೊ ಚಟ್ನಿ ಮಾಡ್ತಾರೆ. ನಾನು ಇದನ್ನು ಬೇಯಿಸ್ಕೊತಾ ಇದ್ದೀನಿ. ಸೊ ಬೇಯಿಸೋದು ಮೇಯ್ನ್ ಏನು ಅಂತಂದರೆ ಬೇಗ ಆಗುತ್ತೆ, ಆಮೇಲೆ ಜಾಸ್ತಿ ಎಣ್ಣೆ ಏನು ಹಿಡ್ಸೋದಿಲ್ಲ, ಮತ್ತೆ ಇದನ್ನು ಒಗ್ಗರಣೆ ಹಾಕಬೇಕಲ್ವ, ಹಾಗಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಎರಡರದ್ದು ಟೇಸ್ಟ್ ನೋಡಿದ್ದೀನಿ, ಆದರೆ ಬೇಯಿಸಿ ಮಾಡೋದ್ರಲ್ಲಿರೋವಂಥ ಟೇಸ್ಟು ಅದರಲ್ಲಿ ಬರಲ್ಲ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ನಾನು ಯಾವಾಗ್ಲೂ ಬೇಯಿಸೇ ಮಾಡ್ತೀನಿ. ಟೊಮೆಟೊ ಕಾಯಿನ 2 ಭಾಗ ಮಾಡಿ ನಾನು ಕುಕ್ಕರ್ಗೆ ಹಾಕಿದ್ದೀನಿ. ಇದಕ್ಕೆ ಹಸಿಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ 7ರಿಂದ 8 ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಟೊಮೆಟೊ ಕಾಯಿ ಚಟ್ನಿ ಅಂತ ಅಂದರೆ ಖಾರ ಸ್ವಲ್ಪ ಮುಂದಾಗೇ ಇರಬೇಕು, ಆವಾಗಲೇ ಚೆನ್ನಾಗಿರುತ್ತೆ. ಅರ್ಧ ಚಮಚ ಜೀರಿಗೆ ಹಾಕಬೇಕು. ಹಾಗೆಯೇ ಒಂದು 3 ಸಣ್ಣ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕೋದು ಏನು ಅಂದರೆ ಸ್ವಲ್ಪ ಖಾರ ಜಾಸ್ತಿ ಹಾಕಿರ್ತೀವಿ ಅಲ್ವಾ, ಸೊ ಅದು ಬ್ಯಾಲೆನ್ಸ್ ಮಾಡುತ್ತೆ ಖಾರನ. ಹಾಗೆಯೇ ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ ಅದನ್ನು ಸಹ ಸೇರಿಸ್ಬಿಟ್ಟು ಬೇಯೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ 2 ವಿಸಿಲ್ ಕೊಟ್ಟು ಬೇಯಿಸ್ಕೋಬೇಕು. ಅದು ಆ ಕಡೆ ಪ್ರೆಷರೆಲ್ಲ ಕಡಿಮೆ ಆಗಿ ಕುಕ್ಕರ್ ಆಫ್ ಆಗುವಷ್ಟರಲ್ಲಿ ಈ ಕಡೆ ನೀರು ದೋಸೆಗೆ ನಾನು ಹಿಂದಿನ ದಿನವೇ ಮೆಷರಿಂಗ್ ಕಪ್ನಲ್ಲಿ 1 ಕಪ್ ಆಗುವಷ್ಟು ನಾನು ದೋಸೆ ಅಕ್ಕಿನ ನೆನೆಸಿ ಇಟ್ಕೊಂಡಿದ್ದೆ. ಬರೀ ಅಕ್ಕಿ ನೆನೆಸಿದ್ರೆ ಸಾಕು, ನೀರು ದೋಸೆಗೆ ಮೆಂತ್ಯ ಉದ್ದಿನಬೇಳೆ ಎಲ್ಲ ಏನೂ ಬೇಡ. ಸೊ 1 ಕಪ್ಪು ಇಲ್ಲಿ ಅಕ್ಕಿಗೆ 3/4 ಕಪ್ ಆಗುವಷ್ಟು ತೆಂಗಿನಕಾಯಿನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಇವಾಗ ಅವಶ್ಯಕತೆ ಇದ್ದರೆ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಳ್ಳಿ. ನಾನು ಸ್ವಲ್ಪ ನುಣ್ಣದಾಗಲಿ ಜಾಸ್ತಿ ನೀರು ಹಾಕ್ಬಿಟ್ರೆ ತುಂಬ ಟೈಮ್ ತೊಗೊಳುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪನೇ ನೀರು ಹಾಕ್ಬಿಟ್ಟು ಫಸ್ಟು ಸ್ವಲ್ಪ ಗ್ರೈಂಡ್ ಮಾಡಿಕೊಂಡೆ. ಆಮೇಲೆ ಅದಕ್ಕೆ ಎಷ್ಟೆಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನುಣ್ಣದಾಗಿ ರುಬ್ಬಕ್ಕೆ ಇಟ್ಟಿದ್ದೀನಿ. ಅದು ರುಬ್ಬೋ ಅಷ್ಟರಲ್ಲಿ ನೀರು ದೋಸೆ ಆಗಿರೋದ್ರಿಂದ ನಾನು ನೀರು ದೋಸೆಗೇ ಬೇರೆ ಪ್ಯಾನ್ ಅಲ್ವ ತೊಗೊಳ್ಳೋದು. ಸೊ ನೀರು ದೋಸೆನೂ ಅಷ್ಟೇ ಮಾಡಿ ಸುಮಾರು ದಿನ ಆಗಿತ್ತು. ಈ ಪ್ಯಾನನ್ನು ಸಹ ಯೂಸ್ ಮಾಡಿರಲಿಲ್ಲ ನಾನು. ದೋಸೆ ಎದ್ದೇಳುತ್ತೋ ಎದ್ದೇಳಲ್ವೋ ಅಂತ ಡೌಟಲ್ಲೇ ಫಸ್ಟು ಇದನ್ನು ಸೀಸ್ನಿಂಗ್ ಇಟ್ಬಿಡೋಣ, ಆಮೇಲೆ ಕಷ್ಟ ಆಗುತ್ತೆ ಸಡನ್ನಾಗಿ ದೋಸೆ ಎದ್ದೇಳಲಿಲ್ಲ ಅಂತ ಅಂದರೆ ಅಂತ ಅಂದ್ಬಿಟ್ಟು.
ಇಲ್ಲಿ ಪ್ಯಾನ್ನ ನೀಟಾಗಿ ಒಂದು ಸಲ ವಾಶ್ ಮಾಡಿಕೊಂಡು ಎಲ್ಲ ಕಡೆ ಎಣ್ಣೆ ಹಚ್ಕೊತಾ ಇದ್ದೀನಿ ನಾನು. ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು ಎಲ್ಲನೂ ನೀಟಾಗಿ ಎಣ್ಣೆ ಹಚ್ಕೋಬೇಕು. ಸೊ ನೋಡಿ, ಈ ರೀತಿ ನಾನು ವಾಶ್ ಮಾಡಿಬಿಟ್ಟು ಎಣ್ಣೆ ಹಾಕದೇ ಇಟ್ಬಿಟ್ರೆ ಆ ರೀತಿ ರಸ್ಟ್ ಹಿಡಿಯುತ್ತೆ ಕಾಸ್ಟ್ ಐರನ್ನು. ಪುಣ್ಯಕ್ಕೆ ಮುಂದಗಡೆ ದೋಸೆ ಹಾಕೋ ಕಡೆ ರಸ್ಟ್ ಹಿಡ್ದಿರಲಿಲ್ಲ, ಇಲ್ಲಾಂದರೆ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಮತ್ತೆ ಒಂದು ಸಲ ಒಂದು 2-3 ಸಲ ವಾಶ್ ಮಾಡಬೇಕಾಗಿತ್ತು ಆ ರಸ್ಟೆಲ್ಲ ಹೋಗ್ಸೋ ಅಷ್ಟರಲ್ಲಿ. ಸೊ ಹಿಂದಗಡೆ ಮಾತ್ರ ಅದು ಸ್ವಲ್ಪ ರಸ್ಟ್ ಹಿಡ್ದಿತ್ತು. ಸೊ ಅದಕ್ಕೆಲ್ಲ ನೀಟಾಗಿ ಎಣ್ಣೆ ಹಚ್ಚಿಬಿಟ್ಟು ಮುಂದಗಡೆನೂ ಈಗ ಬಿಸಿಗೆ ಇಟ್ಬಿಟ್ಟು ಎಣ್ಣೆ ಹಚ್ಚಿ ಇಡ್ತಾಯಿದ್ದೀನಿ. ಅದು ಚೆನ್ನಾಗಿ ಕಾಯಬೇಕು. ಒಂದು 20ರಿಂದ 25 ನಿಮಿಷ ನಾನು ಹಾಗೇ ಬಿಸಿಗೆ ಇಟ್ಬಿಡ್ತೀನಿ. ಇದು ಬಿಸಿ ಆಗಲಿ, ಅಷ್ಟರಲ್ಲಿ ದೋಸೆ ನೀರು ದೋಸೆಗೆ ಹಿಟ್ಟನ್ನು ರುಬ್ಬಕ್ಕಿಟ್ಟಿದ್ನಲ್ಲ, ಅದನ್ನು ಸಹ ಸಾಫ್ಟಾಗಿ ನುಣ್ಣದಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿಂಗ್ ಬೌಲ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಒಂದು 2 ಲೋಟ ನೀರನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ನೀರು ದೋಸೆ ಹಿಟ್ಟು ತುಂಬ ನೀರಾದ್ರೂ ದೋಸೆ ಎದ್ದೇಳಲ್ಲ. ತುಂಬ ಗಟ್ಟಿ ಆಯಿತು, ಆ ಹದಕ್ಕಿಂತ ಸ್ವಲ್ಪ ಗಟ್ಟಿ ಆಯಿತು ಅಂತನೂ ಅಂತ ಇದ್ರೂ ಅಂಟ್ಕೊಂಡಂಗಾಗುತ್ತೆ ತವಾಗೆ, ಅದು ದೋಸೆ ಬರಲ್ಲ ಚೆನ್ನಾಗಿ. ನನಗೆ ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು, ಹಾಗಾಗಿ ಮತ್ತೆ ಒಂದೇ ಒಂದು ಸೌಟ್ ಆಗುವಷ್ಟು ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಮುಂಚೆ ಎಲ್ಲ ನೀರು ದೋಸೆಗೆ ನಾನು ಜಾಸ್ತಿ ಅಕ್ಕಿನ ನೆನೆಸ್ಬಿಡ್ತಾಯಿದ್ದೆ, ಬರೀ ಅಕ್ಕಿ ಅಲ್ವಾ ಮಾಡೋದು ಅಂತ ಅಂದ್ಬಿಟ್ಟು. ಇವಾಗ ಕರೆಕ್ಟಾಗಿ 1 ಕಪ್ ಮೆಷರ್ಮೆಂಟಲ್ಲಿ ಮಾಡಿದ್ದೀನಿ. ಕರೆಕ್ಟಾಗಿ ಆಯಿತು. 3 ಜನಕ್ಕೆ ಬೆಳಗ್ಗೆಗೆ ದೋಸೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಖಾಲಿ ಆಯಿತು. ಒಂದು ಸೌಟ್ ಸಹ ನನಗೆ ಎಕ್ಸ್ಟ್ರಾ ಮಿಗಲಿಲ್ಲ ಮಧ್ಯಾಹ್ನಕ್ಕೆ ಆಗುವಷ್ಟು. ಸೊ ಕರೆಕ್ಟ್ ಅಳತೆನಲ್ಲಿ ಮಾಡ್ಕೊಳ್ಳಿ ಯಾವಾಗ್ಲೂ. ಸೊ ನೋಡಿ ಇಲ್ಲಿ ಇದು ಬಿಸಿಗಿಟ್ಟಿದ್ದೆ ಅಲ್ವಾ, ಅದು ಚೆನ್ನಾಗಿ ಬಿಸಿ ಆಗಿದೆ. ಒಂದು 5 ನಿಮಿಷಕ್ಕೆಲ್ಲನೇ ಚೆನ್ನಾಗಿ ಹೊಗೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಮತ್ತಿನ್ನೊಂದು ಸಲ ಮಧ್ಯದಲ್ಲೆಲ್ಲ ನೀಟಾಗಿ ಎಣ್ಣೆನ ಸ್ಪ್ರೆಡ್ ಮಾಡಿಬಿಟ್ಟು ನಾನು ಮತ್ತೆ ಚೆನ್ನಾಗಿ ಬಿಸಿ ಆಗಲಿ ಹೊಗೆ ಆಡೋವರೆಗೆ ಅಂತ ಅಂದ್ಬಿಟ್ಟು ಅದನ್ನು ಹಾಗೆ ಲೋ ಫ್ಲೇಮ್ನಲ್ಲಿ ಇಟ್ಟಿದ್ದೀನಿ. ಈ ಕಡೆ ಟೊಮೆಟೊ ಕಾಯಿನ ಬೇಯಿಸ್ಕೊಂಡಿದ್ದಿದ್ದು ಪ್ರೆಷರ್ ಸಹ ಹೋಗಿತ್ತು ಕುಕ್ಕರು. ಸೊ ಅದನ್ನು ನೀರನ್ನು ಬಸ್ದು ಸಪ್ರೇಟ್ ಮಾಡಿ ತಣ್ಣಗಾಗೋಕ್ಕೆ ಬಿಡಬೇಕು. ಎರಡೂ ಸಹ ತಣ್ಣಗಾಗಬೇಕು. ಈ ಮಿಶ್ರಣ ಬಿಸಿಗಿನಲ್ಲೇ ಮಾಡಿದ್ರೆ ಅದು ಸರಿ ಬರಲ್ಲ, ಹಾಗಾಗಿ ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಟಿದ್ದೆ. ಅಷ್ಟರಲ್ಲಿ ಈ ಕಡೆ ದೋಸೆ ತವಾನೂ ಸಹ ಚೆನ್ನಾಗಿ ಒಂದು 20 ನಿಮಿಷ ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿ ಹೊಗೆ ಬರ್ತಾ ಇದೆ ಅದು. ಸೊ ಇವಾಗ ಇದು ಸ್ಟವ್ನ ಆಫ್ ಮಾಡಿದ್ದೀನಿ ನಾನು. ಇದನ್ನು ಪೂರ್ತಿಯಾಗಿ ತಣ್ಣಗಾಗಬೇಕು. ಹಾಗೆಯೇ ಟೊಮೆಟೊ ಕಾಯ್ದು ಏನು ಬೇಯಿಸ್ಕೊಂಡಿದ್ವಲ್ಲ ಮಿಶ್ರಣ, ಅದನ್ನು ಪೂರ್ತಿಯಾಗಿ ತಣ್ಣಗಾಗಬೇಕು. ಆನಂತರ ನೆಕ್ಸ್ಟ್ ಪ್ರೊಸೀಜರ್ ಸ್ಟಾರ್ಟ್ ಮಾಡೋದು. ಸೊ ಇವಾಗ ಟೊಮೆಟೊ ಕಾಯಿ ಮಿಶ್ರಣ ಕಂಪ್ಲೀಟಾಗಿ ತಣ್ಣಗಾಗಿದೆ. ಇದನ್ನು ಮಿಕ್ಸಿ ಜಾರಿಗೆ ನಾನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಒಂದು 1/4 ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿನೂ ಸಹ ಸೇರಿಸ್ಬೇಕು ಜೊತೆಗೆ. ಜಾಸ್ತಿ ಬೇಡ, ಹಸಿ ತೆಂಗಿನಕಾಯಿ ಸ್ವಲ್ಪ ಹಾಕಿದ್ರೇ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕೋತಾ ಇದ್ದೀನಿ. ಕೆಲವರು ತೆಂಗಿನಕಾಯಿನ ಹಾಕಲ್ಲ, ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಟೇಸ್ಟು. ಹಾಗಾಗಿ ಯಾಕೆಂದರೆ ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ಜಾಸ್ತಿ ಹಾಕಿರ್ತೀವಲ್ವ, ಕಾಯಿ ಹಾಕಿದ್ರೆ ಸ್ವಲ್ಪ ಖಾರ ತಡೆಯುತ್ತೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಹಸಿ ತೆಂಗಿನಕಾಯಿ ಎಲ್ಲನೂ ಜಾಸ್ತಿನೇ ಹಾಕ್ತೀನಿ.
ಇವಾಗ ಇದನ್ನು ಬಸ್ದಿಟ್ಕೊಂಡಿರ್ತೀವಲ್ವ ನೀರು, ಅದನ್ನೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತುಂಬ ನುಣ್ಣದಾಗೂ ಅಲ್ಲ, ತುಂಬ ತರಿ ತರಿಯಾಗೂ ಅಲ್ಲ, ಆ ರೀತಿ ಇದನ್ನು ರುಬ್ಕೋಬೇಕು. ಚೆನ್ನಾಗಿ ರುಬ್ಬಿದಾಗಿದೆ ಅನ್ನೋವಾಗ ಫೈನಲ್ ಆಗಿ ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ಹಾಕ್ಬಿಟ್ಟು ಜಸ್ಟ್ ಪಲ್ಸ್ ಮಾಡಬೇಕು ಅಷ್ಟೇ. ಅದ್ರ ಕೊತ್ತಂಬರಿದು ಪೀಸಸ್ ಕಾಣಿಸ್ಬೇಕು ಆ ರುಬ್ಬಿರೋವಂಥ ಮಿಶ್ರಣದಲ್ಲಿ, ಆ ರೀತಿ ನೀವು ರುಬ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ತುಂಬ ತರಿ ತರಿಯಾಗೂ ಇಲ್ಲ, ತುಂಬ ನುಣ್ಣದಾಗೂ ಇಲ್ಲ, ಮೀಡಿಯಮ್ ಹದದಲ್ಲಿ ನಾನು ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಕುದಿಸೋದಕ್ಕೆ ಅಂದರೆ ಒಗ್ಗರಣೆ ಮಾಡೋದಕ್ಕೆ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆನ ಹಾಕಿಬಿಟ್ಟು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪಿನ ಪುಡಿನೂ ಸಹ ಸೇರಿಸ್ತಾ ಇದ್ದೀನಿ. ಇವಾಗ 2 ಈರುಳ್ಳಿ ಸಣ್ಣ ಸಣ್ಣ ಗಾತ್ರದ್ದು 2 ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಇದನ್ನು ನೀಟಾಗಿ ಫ್ರೈ ಮಾಡಿಕೊಂಡು ಇದಕ್ಕೊಂದು ಕಾಲು ಚಮಚ ಅರಿಶಿನ ಪುಡಿನೂ ಸಹ ಸೇರಿಸ್ಬೇಕು. ನೀವು ರುಬ್ಬೋದಕ್ಕೇ ಅರಿಶಿನ ಪುಡಿ ಎಲ್ಲ ಹಾಕ್ಕೊಂಡಿದ್ರೆ ಇದಕ್ಕೆ ಒಗ್ಗರಣೆಗೇನು ಅರಿಶಿನ ಪುಡಿ ಹಾಕುವಂಥ ಅವಶ್ಯಕತೆ ಇಲ್ಲ. ಇವಾಗ ನಾನು ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ರುಬ್ಕೊಂಡಿದ್ದಂಥ ಮಿಶ್ರಣನ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಏನು ಚೆನ್ನಾಗಿ ಫ್ರೈ ಆಗಬೇಕು ಅಂತೇನಿಲ್ಲ, ಜಸ್ಟ್ ಒಂದು 10-20 ಸೆಕೆಂಡ್ ಫ್ರೈ ಮಾಡಿಕೊಂಡ್ರೆ ಸಾಕು. ರುಬ್ಕೊಂಡಿರೋವಂಥ ಮಿಶ್ರಣ ಹಾಗೆಯೇ ಬಸ್ತಿಟ್ಕೊಂಡಿರ್ತೀವಲ್ವ ನೀರು, ಅದೇ ನೀರನ್ನು ಹಾಕಿಬಿಟ್ಟು ಮಿಕ್ಸಿ ಜಾರನ್ನ ತೊಳೆದು ಹಾಕೋತಾ ಇದ್ದೀನಿ. ಜಾಸ್ತಿ ನೀರು ಹಾಕೋಬೇಡಿ, ಸ್ವಲ್ಪ ಗಟ್ಟಿಯಾಗೇ ಇರಲಿ. ಕಾಯೆಲ್ಲ ಹಾಕಿರ್ತೀವಿ, ಚೆನ್ನಾಗಿ ಕುದೀತಾ ಕುದೀತಾ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ಹಾಗಂತ ಹೇಳ್ಬಿಟ್ಟು ತುಂಬ ತೆಳು ಮಾಡ್ಕೋಬಾರ್ದು, ಮೀಡಿಯಮ್ ಹದದಲ್ಲೇ ಇರಬೇಕು. ಉಪ್ಪೆಲ್ಲ ನಾವು ರುಬ್ಬೋವಾಗೇ ಹಾಕ್ಕೊಂಡಿರ್ತೀವಿ. ಒಂದು ಸಲ ಟೇಸ್ಟ್ ನೋಡಿಬಿಟ್ಟು ಕಡಿಮೆ ಅಂತ ಅನಿಸಿದ್ರೆ ನೀವು ಎಕ್ಸ್ಟ್ರಾ ಜಾಸ್ತಿ ಕಡಿಮೆ ಮಾಡ್ಕೋಬೋದು. ಇದನ್ನು ಲೋ ಫ್ಲೇಮ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಲಿಕ್ಕೆ ಇಡಬೇಕು. ಇದನ್ನು ಚೆನ್ನಾಗಿ ಕುದಿ ಬರಬೇಕು, ಅದು ಎಣ್ಣೆ ಎಲ್ಲ ಮೇಲ್ಗಡೆ ತೇಲಿ ಬರಬೇಕು, ಅಲ್ಲಿವರೆಗೆ ಚೆನ್ನಾಗಿ ಕುದೀಲಿ ಅದು. ಸೊ ಅದು ಕುದಿಯೋ ಅಷ್ಟರಲ್ಲಿ ಈ ಕಡೆ ನಾನು ದೋಸೆಗೂ ಸಹ ರೆಡಿ ಮಾಡ್ಕೋತಾ ಇದ್ದೀನಿ. ದೋಸೆ ಪ್ಯಾನು ನೀಟಾಗಿ ತಣ್ಣಗಾಗಿತ್ತು, ಮತ್ತೆ ಅದನ್ನು ಬಿಸಿಗಿಟ್ಬಿಟ್ಟು ನಾನು ದೋಸೆ ಹಾಕ್ತಾಯಿದ್ದೀನಿ. ನೀರು ದೋಸೆ ನಾನು ಏನಕ್ಕೆ ತುಂಬ ಕಡಿಮೆ ಮಾಡೋದು ಅಂದರೆ, ನೀರು ದೋಸೆ ಹಾಕ್ದಾಗಲೆಲ್ಲ ಸ್ವಲ್ಪ ಸ್ಟವ್ ಮೇಲೆಲ್ಲ ಗಲೀಜಾಗ್ಬಿಡುತ್ತೆ ಜಾಸ್ತಿ. ಹಾಗಾಗಿ ನಾನು ಸ್ವಲ್ಪ ತಿಂಗ್ಳಿಗೆ ಒಂದು ಸಲ ಅಷ್ಟೇ ಮಾಡೋದು. ಹಿತೈಷ್ಗಂತೂ ತುಂಬಾ ಇಷ್ಟ, ಯಾವಾಗಲೂ ಕೇಳ್ತಾ ಇರ್ತಾನೆ ನೀರು ದೋಸೆ ಮಾಡು ಅಂತ. ಸೊ ಅವನಿಗೋಸ್ಕರ ಕೇಳ್ತಾ ಇದ್ನಲ್ಲ ಅಂತ ಅಂದ್ಬಿಟ್ಟು ಇವತ್ತು ಮಾಡಿದ್ದೆ. ಸೊ ನೋಡಿ, ಸೀಸ್ನಿಂಗ್ ಮಾಡಿದ್ರೂ ಫಸ್ಟ್ ದೋಸೆ ಎರಡನೇ ದೋಸೆ ಎಲ್ಲ ಸ್ವಲ್ಪ ನನಗೆ ಕಷ್ಟ ಆಯಿತು. ಆದರೂ ಪರವಾಗಿಲ್ಲ, ನನಗೆ ಕಷ್ಟ ಆದ್ರೂ ನಾನು ಕಾಸ್ಟ್ ಐರನ್ ತವಾದಲ್ಲೇ ಮಾಡಬೇಕು ಅಂತಲೇ ಮಾಡ್ತೀನಿ. ಏಕೆಂದರೆ ಇದನ್ನು ನಾವು ಚೆನ್ನಾಗಿ ಪಳಗಿಸ್ಲಿಲ್ಲ ಅಂದರೆ ನೆಕ್ಸ್ಟ್ ನೆಕ್ಸ್ಟ್ ದೋಸೆ ಚೆನ್ನಾಗಿ ಬರಲ್ಲ. ಹಾಗಾಗಿ ತುಂಬ ಏನು ಕಷ್ಟಪಡಬೇಕು ಅಂತೇನಿಲ್ಲ, ಜಾಸ್ತಿ ಪ್ರೆಷರ್ ಹಾಕಿ ಬರ್ತಾನೇ ಇಲ್ಲ ದೋಸೆ, ಎಷ್ಟೇ ಪ್ರೆಷರ್ ಹಾಕಿದ್ರೂ ಬರ್ತಾ ಇಲ್ಲ ಅಂತ ಅನ್ನೋವಾಗ ಬೇಕಾದ್ರೆ ಇನ್ನೊಂದು ತವ ಇಟ್ಕೋಬೋದು. ಬಟ್ ಇದೊಂದು ಸ್ವಲ್ಪ ಮಧ್ಯಭಾಗದಲ್ಲಿ ಮಾತ್ರ ನನಗೆ ಸ್ಟಿಕ್ ಆಗ್ತಾಯಿತ್ತು ಅಷ್ಟೇ. ಸೊ ಅದೇನು ಕಷ್ಟ ಅಂತ ಅನ್ನಿಸ್ತಾ ಇರಲಿಲ್ಲ. ಇನ್ನೊಂದು 3-4 ಸಲ ದೋಸೆ ಇದು ಮಾಡಿದಾಗ ಈ ದೋಸೆ ಅಷ್ಟರಲ್ಲಿ, ದೋಸೆ ತವ ಅಷ್ಟರಲ್ಲಿ ಪಳಗಿರುತ್ತೆ. ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡ್ತೀನಿ. ಒಂಥರ ಚೆನ್ನಾಗಿದೆ ಈ ದೋಸೆ ಪ್ಯಾನುವೆ, ಕಾಸ್ಟ್ ಐರನ್ದಲ್ವಾ, ಭಾರ ಭಾರವಾಗಿ ಚೆನ್ನಾಗಿದೆ. ಹಾಗಾಗಿ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ ನಾನು, ಕಷ್ಟ ಆದರೂ ಪರವಾಗಿಲ್ಲ ಅಂತ.
ಸೊ ನೋಡಿ, ಮೊದಲನೇ ದೋಸೆ ಸ್ವಲ್ಪ ನನಗೆ ಮುರಿದೋಗಂಗಾಯಿತು. ಆದರೆ ಎರಡನೇ ದೋಸೆಗೆ ಅಷ್ಟೊಂದೇನು ಕಷ್ಟ ಅಂತ ಅನ್ನಿಸ್ಲಿಲ್ಲ. ಬಟ್ ಓಕೆ, ಸ್ವಲ್ಪ ಕಚ್ಕೊತಾ ಇತ್ತು. ಬಟ್ ಆದ್ರೂ ಓಕೆ, ಏನು ತೀರಾ ಮುರಿದೋಗೋದು ದೋಸೆ, ಒಂದ್ರ ಮೇಲೊಂದು ಅರ್ಧಂಬರ್ಧ ದೋಸೆ ಆಗೋದು ಆ ರೀತಿ ಎಲ್ಲ ಏನಾಗ್ತಾ ಇರಲಿಲ್ಲ. ಹಾಗೆಯೇ ಇದು ಲಂಚ್ ಬಾಕ್ಸ್ಗೆ ಹಿತೈಷ್ಗೆ ಪ್ಯಾಕ್ ಮಾಡ್ತಾ ಇರೋದಲ್ವ, ಹೇಗೆ ಇದ್ರೂ ಅವ್ನಿಗೆ ಪೀಸ್ ಪೀಸ್ ಮಾಡಿನೇ ಹಾಕಬೇಕು ದೋಸೆ. ಇಲ್ಲೇ ಪೀಸ್ ಪೀಸ್ ಆದರೆ ಇನ್ನೂ ಒಳ್ಳೇದಲ್ವ ಅಂತ ಅಂದ್ಬಿಟ್ಟು ನಾನು ಅದನ್ನೇನು ವೇಸ್ಟ್ ಮಾಡ್ತಾಯಿಲ್ಲ. ಸೊ ಅದೇ ರೀತಿ ಪ್ಯಾನ್ ಸ್ವಲ್ಪ ಎಣ್ಣೆ ಎಲ್ಲ ಹಚ್ಚಿ ಒಂದೊಂದು ದೋಸೆಗೂ ಇದೇ ರೀತಿಯೇ ನಾವು ದೋಸೆನ ಹಾಕೋಬೇಕು. ಸೊ ನೋಡಿ, ಎಷ್ಟೇ ಸಲ ಒರೆಸಿದ್ರೂ ದೋಸೆ, ಈ ದೋಸೆ ಹಾಕ್ದಾಗಲೆಲ್ಲ ಸೈಡೆಲ್ಲ ಈ ಥರ ಆಗುತ್ತೆ. ಹಾಗಾಗಿ ನನಗೆ ಬೆಳಗಿನ ತಿಂಡಿ ಆದಮೇಲೆ ತಕ್ಷಣ ಅಡುಗೆ ಮನೆ ಕ್ಲೀನ್ ಮಾಡಲಿಲ್ಲ ನೀರು ದೋಸೆ ಮಾಡಾದಮೇಲೆ ಅಂದರೆ ಏನೋ ಒಂಥರ ಅಡುಗೆ ಮನೆಗೆ ಬರೋಕ್ಕೆ ಬೇಜಾರು ಅನಿಸ್ತಾ ಇರುತ್ತೆ, ಆ ರೀತಿ ಆಗೋಗ್ಬಿಟ್ಟಿರುತ್ತೆ ಸ್ಟವ್ ಎಲ್ಲ. ಸೊ ನೋಡಿ, ಒಂದು 2-3 ದೋಸೆ ಆದ ನಂತರ ಆಮೇಲೆ ದೋಸೆಗಳೇನು ಅಷ್ಟೊಂದಾಗಿ ಕಚ್ಕೋತಾ ಇರಲಿಲ್ಲ, ಚೆನ್ನಾಗಿ ಆಗ್ತಾಯಿತ್ತು ದೋಸೆ. ಅಂದರೆ ನೀರು ದೋಸೆ ಬೇಯೋದು ಸ್ವಲ್ಪ ನಿಧಾನನೇ, ಹಾಗಾಗಿ ಒಂದು 4ರಿಂದ 5 ದೋಸೆ ರೆಡಿ ಮಾಡಿ ಇಟ್ಕೊಬಿಟ್ಟು ಆಮೇಲೆ ನೀವು ಬ್ರೇಕ್ಫಾಸ್ಟ್ಗೆ ಕರೆದು ಕೊಡಬೇಕು ಅವ್ರಿಗೆ. ಇಲ್ಲ ಅಲ್ಲಿ ತಿಂತಾ ಇರ್ತಾರೆ, ಇಲ್ಲಿ ಬೇಯಿಸ್ಕೊಡ್ತೀವಿ ಅನ್ನೋದಾದರೆ ಕರೆಕ್ಟಾಗಿ ಆಗಲ್ಲ. ಒಂದು ದೋಸೆ ತಿಂದ್ಬಿಟ್ಟು ಒಂದು 2 ನಿಮಿಷ ವೆಯ್ಟ್ ಮಾಡಬೇಕಾಗುತ್ತೆ, ಆ ನಂತರ ಮಾತ್ರ ಅದು ಸಿಗೋದು. ಸೊ ಇದಾಗಿತ್ತು ನಮ್ಮನೆಯ ಬ್ರೇಕ್ಫಾಸ್ಟ್ ಕುಕ್ಕಿಂಗ್ ವ್ಲಾಗ್. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care.